ಕಾರ್ಮಿಕ ಇಲಾಖೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಚಿಕ್ಕಮಗಳೂರಿಗೆ ಆಗಮಿಸಿದ್ದ ಕಾರ್ಮಿಕ ಸಚಿವ Santhosh Lod ಮಲ್ನಾಡ್ ಟಿವಿಯೊಂದಿಗೆ ಮಾತನಾಡಿ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ನೀಡಲು ಅವಕಾಶವಿಲ್ಲ. ಹೀಗಾಗಿ ಹೊಸ ಪ್ರಯತ್ನವನ್ನ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ನಮ್ಮ ಇಲಾಖೆಗೆ ಒದಗಿಸಿದ ಹಣಕಾಸಿನಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ನೆರವು ನೀಡಲು ಕಷ್ಟ ಆದರೆ ಸೆಸ್ ಸಂಗ್ರಹಿಸಿದರೆ ಶೇಕಡಾ ತೊಂಬತ್ತರಷ್ಟು ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸಲು ಅನುಕೂಲವಾಗುತ್ತೆ.
ಅದೇ ಸೆಸ್ನ ಕೇಳಬೇಕಂತಿದ್ದೀವಿ ಇದಕ್ಕೆ. ಯಾಕಂದ್ರೆ ನಮಗೆ ಈ ತೊಂಬತ್ತು ಪರ್ಸೆಂಟೇಜ್ ಜನ ಅನ್ಆರ್ಗನೈಸ್ ಸೆಕ್ಟರ್ಗೆ ನಮಗೆ ಯಾವುದೇ ರೀತಿಯಾದಂಥ ಏನನ್ನಾದರೆ ಅವರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮಿಗೆ ಅನುಕೂಲ ಮಾಡೋಕ್ಕೆ ಅವಕಾಶ ಇಲ್ಲ. ಹಂಗಾಗಿ ಇದು ಮೊದಲನೇ ಪ್ರಯತ್ನವನ್ನು ಮಾಡಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಕೊಟ್ಟಿರ್ತಕ್ಕಂಥ ದುಡ್ಡಿನಲ್ಲಿ ಮೊದಲನೇ ವರ್ಷ, ಎರಡನೇ ವರ್ಷ ಇದೆ ಹಣಕಾಸು ನಮಗೇನು ಒದಗಿಸಿದರು, ಅದೇನು ಭಾಳ ದೊಡ್ಡ ಪ್ರಮಾಣದಾಗಿಲ್ಲ ದುಡ್ಡು. ಅದಕ್ಕೆ ಸಮರ್ಪಕವಾಗಿ ಲೈಫ್ ಲಾಂಗ್ ದುಡ್ಡು ಆಗಬೇಕಂತಂದರೆ ಸೆಸ್ ಆದರೆ ಎಲ್ಲರೂ ಕಲೆಕ್ಟ್ ಮಾಡ್ಬೋದು. ಡೀಸೆಲ್ ಪೆಟ್ರೋಲ್ ಆದರೆ ಎಲ್ಲರೂ ಕೌಂಟ್ ಆಗಿಬಿಡ್ತಾರೆ. ಸಪ್ರೇಟಾಗಿ ಇಂಡಿವಿಜುವಲ್ ನಾವು ಸೆಸ್ ಕಲೆಕ್ಟ್ ಮಾಡಿದಾಗ ಅವ್ರಿಗೆ ಅಷ್ಟೇ ಕೊಡಬೇಕಾಗತ್ತೆ. ಹಂಗಾಗಿ ನೂರ ಒಂದು ವರ್ಗಗಳಿಗೆ ಡೀಸೆಲ್ ಪೆಟ್ರೋಲ್ ಮೇಲೆ ಸೆಸ್ ಸಿಕ್ಕರೆ ನಮಗೆ ಅದರಿಂದ ಇವಿಷ್ಟು ಜನಕ್ಕೆ ಸುಮಾರು ತೊಂಬತ್ತು ಪರ್ಸೆಂಟ್ ಅನ್ಆರ್ಗನೈಸ್ ಸೆಕ್ಟರ್ನವರಿಗೆ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಈ ರೀತಿಯ ಹೊಸ ಕಾರ್ಯಕ್ರಮ ದೇಶದಲ್ಲೇ ನಮ್ಮ ರಾಜ್ಯದಲ್ಲಿ ಮೊದಲು ಆರಂಭಿಸಲು ಯೋಚಿಸಿದ್ದೇವೆ. ಸೆಸ್ ಸಂಗ್ರಹಿಸಿದ್ರೆ ರಾಜ್ಯದ ಒಂದೂವರೆ ಕೋಟಿ ಕುಟುಂಬಗಳಿಗೆ ಅನುಕೂಲ ಆಗಲಿದೆ ಎಂದು ತಿಳಿಸಿದರು. ಎಷ್ಟು ಸೆಸ್ ಸಂಗ್ರಹವಾಗುತ್ತೆ ಅದರ ಮೇಲೆ ಕಾರ್ಯಕ್ರಮಗಳನ್ನು ರೂಪಿಸಲಾಗುವುದು ಎಂದರು.
ಉತ್ತಮವಾಗಿ ಭಾರತ ದೇಶದಲ್ಲಿ ಮೊದಲನೇ ಬಾರಿಗೆ ಪ್ರಾರಂಭ ಮಾಡಿರ್ತಕ್ಕಂಥ ಕಾರ್ಯಕ್ರಮ. I am hopeful and I am very positive and optimistic that honourable C M in future days, if he agrees to give fifty or paise fifty paise or one percent of one rupee of cess, so we can entirely take care of more than one and half crore people, one and half crore ಫ್ಯಾಮಿಲೀಸಿಗೆ help ಆಗ್ತಕ್ಕಂಥ ಕೆಲಸ ಆಗುತ್ತೆ.